ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಆರಿ ವರ್ಕಲ್ಲಿ ಬೇಸಿಕಲ್ಲಿ ನಾನು box chain stitch ನ್ನು ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ರೀತಿ ಎರಡು ಗೆರೆಯನ್ನು ಹಾಕೋಬೇಕು ನೋಡಿ. ಪ್ರಾಕ್ಟೀಸ್ ಮಾಡುವಾಗ ಎರಡು ಗೆರೆಯನ್ನು ಈ ರೀತಿ ಹಾಕೊಳ್ಳೋಣ. ಪ್ರಾಕ್ಟೀಸ್ ಮಾಡಾದ್ಮೇಲೆ ಏನು ಗೆರೆ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ ನೋಡಿ ಇದನ್ನು ಹಾಕೊಳ್ಳೋಣ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ಶುರು ಮಾಡ್ಕೊಳ್ಳೋಣ. ನಾವು ಜಿಗ್ಜಾಗ್ ಸ್ಟಿಚ್ಚನ್ನು ಈ ರೀತಿ ಈ ರೀತಿ ಈ ರೀತಿ ಈ ರೀತಿ ಕ್ರಾಸಲ್ಲಿ ಹಾಕೊಂಡು ಹೋಗ್ತೀವಿ. ಸೇಮ್ ಇದನ್ನು ಅದೇ ರೀತಿ ಹಾಕಬೇಕು. ಅದನ್ನು ಯಾವ ರೀತಿ ಟ್ರಿಕ್ಸ್ ನೋಡಿ. ಈಗ ನಾನು ಜರಿ ಥ್ರೆಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರಲ್ಲಿ ಸಿಲ್ಕ್ ಥ್ರೆಡಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟು ನೀವು ಇದರಲ್ಲಿ ಪ್ರಾಕ್ಟೀಸನ್ನು ಮಾಡಿ ನೋಡಿ. ಕ್ರಾಸಾಗಿ ಇದನ್ನು ತಗೋಬೇಕು, ಕಾಣಿಸ್ತಾ ಇದೆಯಾ? ಕ್ರಾಸಾಗಿ ತಗೊಂಡು ಪುನಃ ಇಲ್ಲಿ ಸ್ಟ್ರೈಟಾಗಿ ಒಂದು ಚೈನು, ಪುನಃ ಇಲ್ಲಿ ಬಂದು ಕ್ರಾಸಾಗಿ ಒಂದು ಚೈನು. ನೋಡಿ ಈ ರೀತಿ ಕ್ರಾಸಾಗಿ ಒಂದು ಚೈನನ್ನು ಪುನಃ ನಾವು ಸ್ಟ್ರೈಟಾಗಿ ಒಂದು ಚೈನು, ಕಾಣಿಸ್ತಾ ಇದೆಯಾ ನಿಮಗೆ? ಪುನಃ ಒಂದು ಸ್ಟ್ರೈಟಾಗಿ ಚೈನು, ಪುನಃ ಅಲ್ಲಿಂದ ದಾರನ ತಗೊಂಡು ನೋಡಿ ಇಲ್ಲಿಂದ ಇಲ್ಲಿ ಕ್ರಾಸಾಗಿ ಒಂದು ಚೈನ್ ಹಾಕಬೇಕು. ಚಿಕ್ಕದು ಪುಟ್ಟ ಚೈನ್ ಏನು ಹಾಕುವ ಅವಶ್ಯಕತೆ ಈ ಡಿಸೈನ್ಗಿಲ್ಲ. ನೋಡಿ ಸ್ಟ್ರೈಟಾಗಿ ನೋಡಿ ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕಬೇಕು. ಪುನಃ ಇಲ್ಲಿ ಒಂದು ಕ್ರಾಸಾಗಿ, ಇದು ಸೇಮ್ ಬಾಕ್ಸಲ್ಲೇ ಬರುತ್ತೆ ಡಿಸೈನು. ಇದನ್ನು ನಾವು ಡಬಲ್ box chain ಸ್ಟಿಚ್ಚನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಈ ರೀತಿ ಬರುತ್ತೆ ನೋಡಿ. ಇದು ಸೇಮ್ ನಾವು ಎಷ್ಟೆಷ್ಟು ಡಿಸ್ಟೆನ್ಸಲ್ಲಿ ತಗೋತೀವೋ ಆ ರೀತಿಯೇ ಇದನ್ನು ಮಾಡ್ಕೋಬೇಕು. ಇಲ್ಲಿ ನೋಡಿ ಇದನ್ನು ಈ ರೀತಿ, ಪುನಃ ಇದನ್ನು ಈ ರೀತಿ ಕಾಣಿಸ್ತಾ ಇದೆಯಾ? ಬಾಕ್ಸ್ ರೀತಿಯೇ ಬರ್ತಿದೆ ಅಲ್ವಾ? ನೋಡಿ ಈ ರೀತಿ ಮಾಡ್ಕೊಂಡು ಪುನಃ ಇದನ್ನು ಈ ರೀತಿ ತಗೋಬೇಕು. ಪುನಃ ನೋಡಿ ನಾನು ಇಲ್ಲಿವರೆಗೂ ಗೆರೆಯನ್ನು ಹಾಕಿದ್ದೀನಿ, ಅಬ್ಸರ್ವ್ ಮಾಡಿ. ಇಲ್ಲಿ ಮುಂದಕ್ಕೆ ನಾನು ಗೆರೆಯನ್ನು ಹಾಕ್ತಾ ಇಲ್ಲ, ಆದ್ರೂ ನಿಮಗೆ ಗೊತ್ತಾಗತ್ತೆ. ಅದೇ ರೀತಿಯೇ ಮಾಡ್ಕೋಬೋದು. ನೋಡಿ ಇಲ್ಲಿಂದ ಪುನಃ ಇಲ್ಲಿಂದ ಒಂದು ಸ್ಟ್ರೈಟ್ ಲೈನನ್ನು ಚೈನನ್ನು ಹಾಕೊಂಡು ಪುನಃ ಇಲ್ಲಿ ಕ್ರಾಸ್ ಚೈನು. ನೋಡಿ ಇಲ್ಲಿಂದಷ್ಟೇ ಇದೇ ರೀತಿಯೇ ಮಾಡ್ಕೊಂಡು ಹೋಗೋದು. ಈ ರೀತಿಯೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀವು. ನೋಡಿ ಇಲ್ಲಿಂದ ಇಷ್ಟು ಕಾಣಿಸ್ತಾ ಇದೆಯಾ? ಇಲ್ಲಿಂದ ಇಷ್ಟು. ಪುನಃ ನೋಡಿ, ಈಗ ಕಾಣಿಸ್ತಾ ಇದೆ. ಈಗ ನಾನು ಇದಕ್ಕೆ ಲಾಕನ್ನು ಹಾಕ್ತೀನಿ. ನೋಡಿ, ಇದನ್ನು ತೆಗೆದು ಇಲ್ಲಿಂದ ಅದನ್ನೇ ಇಟ್ಕೊಂಡು ಈ ರೀತಿ ನೋಡಿ, ಇದನ್ನು ಇಟ್ಕೊಂಡು ಇಲ್ಲಿಂದ ಒಳಗಡೆಯಿಂದ ಎಳೆದ್ರೆ ಇದು ಲಾಕ್ ಆಗುತ್ತೆ. ನೋಡಿ, ಎಷ್ಟು ಎಳೆದ್ರೂ ಇದು ಕೀಳಲ್ಲ. ಈಗ ನೋಡಿದ್ರಲ್ಲ, ನೋಡಿ, ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನೀಗ. ಇದನ್ನು ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ಸ್ಟ್ರೈಟ್ ಲೈನನ್ನು ಹಾಕೊಳ್ಳೋಣ. ಪುನಃ ಕೆಳಗೊಂದು ಸ್ಟ್ರೈಟ್ ಲೈನ್ ಹಾಕಬೇಕು. ನೀವು ಇಷ್ಟು ದೊಡ್ಡ ಬಾಕ್ಸ್ ಬೇಡ ಅಂದರೆ ಪಕ್ಕದಲ್ಲೇ ಇಲ್ಲಿ ಇದರಿಂದ ಚಿಕ್ಕ ಲೈನನ್ನು ಹಾಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ನೋಡಿ, ಇಲ್ಲಿ ಜಿಗ್ಜಾಗ್ ಸ್ಟಿಚ್ಚಲ್ಲಿ ನಾವು ಇಲ್ಲಿಂದ ಇಲ್ಲಿ ಹೀಗೆ ಬಂದ್ಬಿಡ್ತೀವಿ. ನಾವು ಈ ಲೈನ್ ಏನಿದೆ ಸ್ಟ್ರೈಟ್ ಲೈನ್ ಹಾಕೊಳ್ಳಲ್ಲ. ಅದಕ್ಕೆ ನಾವು ಇದನ್ನು ಬಾಕ್ಸ್ ಚೈನ್, ಇದೇ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವೀಡಿಯೋ ಲೆಂತಿ ಆದರೆ ನಿಮಗೆ ಪ್ರಾಕ್ಟೀಸ್ ಮಾಡಿ ಫಸ್ಟು ಇದನ್ನು ಜರಿ ಥ್ರೆಡ್ಡಲ್ಲೇ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಬೇಗ ನಿಮಗೆ ಗ್ರಿಪ್ ಅನ್ನೋದು ಬರುತ್ತೆ. ಸಿಲ್ಕ್ ಥ್ರೆಡ್ಡಲ್ಲೇ ಸ್ಟಾರ್ಟಿಂಗ್ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಅಷ್ಟು ಬರೋಲ್ಲ. ಅದಕ್ಕೋಸ್ಕರ ಇಲ್ಲಿಂದ ಇಲ್ಲಿಗೆ ಇದಕ್ಕೇನು ಚಿಕ್ಕ ಲಾಕ್, ನಾವು ಏನು ಲಾಕ್ ಮಾಡೋಕೋದಕ್ಕೆ ಹಾಕ್ತೀವಲ್ಲ ಅದೇನು ಹಾಕೋ ಅವಶ್ಯಕತೆ ಇಲ್ಲ. ಪುನಃ ಡೈರೆಕ್ಟಾಗಿ ಸ್ಟ್ರೈಟ್ ಲೈನು, ಪುನಃ ಕ್ರಾಸ್ ಲೈನು, ಕ್ರಾಸ್ ಲೈನ್ ಆದ ನಂತರ ಪುನಃ straight line, cross line, straight line, cross line, ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಈ ಡಿಸೈನು. ನೋಡಿ, ಇಲ್ಲಿ ಬಂದು ನಾನು ಲಾಕನ್ನು ಮಾಡಿದ್ದೀನಿ. ನೋಡಿ, ಇಲ್ಲಿವರೆಗೂ ಈ ಡಿಸೈನ್ ಬಂದಿದೆ. ಇಲ್ಲಿಂದ ನಾನು ಇದನ್ನು ತಂದು ಲಾಕನ್ನು ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ. ನಾನು ಇದು ಜರಿ ಥ್ರೆಡ್ಡಲ್ಲಿ ನೀವು ಪ್ರಾಕ್ಟೀಸ್ ಮಾಡಲಿ ಅಂತ ಇದನ್ನು ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ಬರುತ್ತೆ ಈ ಡಿಸೈನು, ಬಾಕ್ಸ್ ಡಿಸೈನು. ಮುಂದಿನ ವಿಡಿಯೋದಲ್ಲಿ ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು, ಯಾವ ರೀತಿ ಇದನ್ನು ಹ್ಯಾಂಡಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ಆದಷ್ಟು ನೀವು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ, ಇದರ ಬೇಸ್ ಮೇಲೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you, thank you very much.